ಮಾನವೀಯತೆ ಮೆರೆದ ಇಳಕಲ್ ಸಾರಿಗೆ ಸಿಬ್ಬಂದಿ. ಅರ್ಧ ತೊಲಿ ಬಂಗಾರದ ಆಭರಣ, 6,000 ನಗದು ಇದ್ದ ವ್ಯಾನಿಟಿ ಬ್ಯಾಗ್ ಬಸ್ನಲ್ಲಿಯೇ ಬಿಟ್ಟು ತನ್ನ ಚಿಕ್ಕ ಮಗುವಿನೊಂದಿಗೆ ಬಸ್ನಿಂದ ಇಳಿದ ಮಹಿಳೆ. ದಂಪತಿಗಳು ಕಂಗಾಲಾಗಿ ನಿಲ್ದಾಣದಲ್ಲಿ ಹುಡುಕಾಟ. ಕೊನೆಗೆ ಡಿಪೋ ಮ್ಯಾನೇಜರ್ನಿಂದ ಬ್ಯಾಗ್ ಪಡೆದ ದಂಪತಿಗಳು. ಹಿರೇಕೊಡಗಲಿ ಗ್ರಾಮ ಬಸ್ ನಿಲ್ದಾಣದಲ್ಲಿ ಬಸ್ನಿಂದ ಇಳಿಯುವ ಭರದಲ್ಲಿ ಕೈಚೀಲವನ್ನ ಬಸ್ನಲ್ಲಿಯೇ ಮರೆತು ಹೋಗಿದ್ದ ಪ್ರಯಾಣಿಕರಿಗೆ ಇಳಕಲ್ ಸಾರಿಗೆ ಘಟಕ ವ್ಯವಸ್ಥಾಪಕ ಎಎಸ್ ಬಿರಾದಾರ್ ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಇಳಕಲ್ ನಗರದಿಂದ ಹಿರೇಕೊಡಗಲಿ ಗ್ರಾಮಕ್ಕೆ ತೆರಳಿದ ಸುನಂದ ಸಿದ್ದಯ್ಯ ಮೇಲಿನ ಕೊಪ್ಪ ಎಂಬ ಮಹಿಳೆ ತನ್ನ ಗ್ರಾಮದ ಬಸ್ನಿಂದ ಕೆಳಗಿಳಿಯುವಾಗ ಅರ್ಧ ತೊಲಿ ಬಂಗಾರದ ಆಭರಣ ಹಾಗೂ 6,000 ನಗದು ಇದ್ದ ವ್ಯಾನಿಟಿ ಬ್ಯಾಗ್ ಅನ್ನ ಬಸ್ನಲ್ಲಿಯೇ ಬಿಟ್ಟು ತನ್ನ ಚಿಕ್ಕ ಮಗುವಿನೊಂದಿಗೆ ಮನೆಗೆ ಹೋಗಿದ್ರು. ಕೊನೆಯದಾಗಿ ಬಸ್ ಡಿಪೋಗೆ ಬಂದಾಗ ಚಾಲಕ ಬಿವಿ ಪಾಟೀಲ್ ಹಾಗೂ ನಿರ್ವಾಹಕ ಮಲ್ಲಪ್ಪ ಗೊತ್ತಿಗಿ ಬ್ಯಾಗ್ ಅನ್ನ ಗಮನಿಸಿ ಸಾರಿಗೆ ಘಟಕದಲ್ಲಿ ಒಪ್ಪಿಸಿದ್ರು. ಬ್ಯಾಗ್ ಕಳೆದುಕೊಂಡ ಸುನಂದ ಗಾಬರಿಯಿಂದ ಬಸ್ ನಿಲ್ದಾಣದಲ್ಲಿ ವಿಚಾರಿಸಿದಾಗ ಘಟಕ ವ್ಯವಸ್ಥಾಪಕ ಬಿರಾದಾರ್ ಬ್ಯಾಗ್ ಅವರದ್ದೇ ಎಂದು ಖಚಿತಪಡಿಸಿಕೊಂಡು ಒಪ್ಪಿಸಿದ್ರು. ಸಿಬ್ಬಂದಿಗಳ ಈ ಕಾರ್ಯಕ್ಕೆ ಸುನಂದ ಹಾಗೂ ಅವರ ಕುಟುಂಬಸ್ಥರು ಅಭಿನಂದಿಸಿದರು.
ನಿಡಗುಂದಿ ಬಸವನ ಬಾಗೇವಾಡಿಗೆ ಹೋಗಿದ್ದೀವಿ ರೀ. ನಿಡಗುಂದಿಗೆ ಇಳಿದು ನಿಡಗುಂದಿ ಬಸ್ಲಿಂದ ಹೊಸಪೇಟೆ ಬಸ್ಸಿಗೆ ಹತ್ತಿದ್ವಿ. ಹತ್ತಿ ಇಳಕಲ್ ಇಳ್ಕೊಂಡ್ವಿ. ಇಳಕಲ್ಲಿ ತಾಂಡ ಬಸ್ ಹತ್ತಿದ್ವಿ. ಲಗೇಜ್ ಭಾಳ ಇದ್ದವು ರೀ. ಲಗೇಜ್ ಇಳಿಯುವಾಗ ನನ್ನ ಬ್ಯಾಗ್ ಮರ್ತು ಇಳಿದೆ ರೀ. ಇಳಕಲ್ ಡಿಪೋ ಒಳಗೆ ಬಂದು ಕೇಳಿದಾಗ ಐತೆ ಅಂದರು ರೀ. ಮ್ಯಾನೇಜರ್ ಸಾಹೇಬ್ರು ಬಂದಿಂದ ತಗೊಂಡು ಹೋಗಂದರು ರೀ. ನನ್ನ ಅಷ್ಟು ಸಾಮಾನು ಅದಾವೆ ರೀ, ಬ್ಯಾಗ್ನಾಗ ಕೊಟ್ಟು.
ಎಲ್ಲ ಸಾಮಾನು ಮುಟ್ಟ್ಯಾವ್ರಿ?
ಅಷ್ಟು ಸಾಮಾನು.